ಸ್ಪರ್ಧೆ ಮಾಡಿದ್ದಾರೆ, ತಾವು ಕೂಡ ಪ್ಲೇಸ್ ಬಂದಿದೆ, ಹೇಗಿದೆ ಸರ್ ಮತದಾನ?
ನೋಡಿ, ಈಗ ರಾಮೋಜಿಗೌಡ ನಮ್ಮ ಅಭ್ಯರ್ಥಿ. ರಾಮೋಜಿಗೌಡ ನಿರಂತರವಾಗಿ ಪದವೀಧರರ ಯಾರು ಮತದಾರರಿದ್ದಾರೆ ಅವ್ರ ಸಂಪರ್ಕ ಇಟ್ಕೊಂಡಿದ್ದಾರೆ, ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರಾಗಿ ಒಳ್ಳೆ ಮೆಂಬರ್ಶಿಪ್ ಮಾಡಿಸಿದ್ದಾರೆ. ಆಮೇಲೆ ಎಂಟೈರ್ ಕಾಂಗ್ರೆಸ್ ಪಕ್ಷ ಇವತ್ತು ರಾಮೋಜಿಗೌಡ ಹಿಂದೆ ನಿಂತಿದೆ. ಯಾಕಂದರೆ ಅವರು ನಿರಂತರವಾಗಿ ಮತದಾರರ ಜೊತೆಗೆ ಒಡನಾಟ ಇಟ್ಕೊಂಡಿರೋದ್ರಿಂದ ಅವ್ರಿಗೆ ಸಂಪೂರ್ಣವಾಗಿ ಅತ್ಯಂತ ಅಧಿಕ ಮತಗಳಿಂದ ಅವರು ಗೆಲ್ತಾರೆ, ಅದರೊಳಗೆ ಯಾವ ಸಂಶಯ ಕೂಡ ನಮಗಿಲ್ಲ. ಆಮೇಲೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಈ ಯುವ ನಿಧಿ ಅಂತ ಮಾಡಿದ್ರಲ್ಲ, ಆ ಯುವ ನಿಧಿ ಯುವಕರನ್ನು ಪದವೀಧರರನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ಕರ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ರಾಮೋಜಿಗೌಡ ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ನಿರಂತರವಾಗಿ ಯುವಕರ ಜೊತೆ ಹೋರಾಟ ಮಾಡಿದ್ದಾರೆ, ಅವ್ರ ಜೊತೆ ಕೆಲಸ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ಅವರು ಗೆಲ್ಲೋದ್ರೊಳಗೆ ಯಾವ ಸಂಶಯ ಇಲ್ಲ. ನಾವು ಕೂಡ ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಡೀ ಬೆಂಗಳೂರು ನಗರ, ಬೆಂಗಳೂರು ಕೇಂದ್ರ, ಉತ್ತರ, ದಕ್ಷಿಣ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರಿಗೆ ಅತ್ಯಂತ ಹೆಚ್ಚಿನ ಮತ ಬರ್ತದೆ. ಆಮೇಲೆ ರಾಮನಗರ ಜಿಲ್ಲೆಯಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಟ್ಟು 36 ಕ್ಷೇತ್ರಗಳಲ್ಲೂ ಕೂಡ ರಾಮೋಜಿಗೌಡರಿಗೆ ಲೀಡಲ್ಲಿ ಬಂದು ಅವರು ಅತ್ಯಂತ ಜಾಸ್ತಿ ಮತಗಳಿಂದ ಗೆಲ್ತಾರೆ. ಆ ಭರವಸೆ ನಮಗಿದೆ. ಮೊನ್ನೆ ಸಿದ್ದರಾಮಯ್ಯನವರು, ಮೊನ್ನೆ DK Shivakumar ನಮಗೆಲ್ಲ ಒಂದು ಸೂಚನೆ ಕೊಟ್ಟು ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ರಾಮೋಜಿಗೌಡರು ಗೆಲ್ಲೋರೊಳಗೆ ಯಾವ ಸಂಶಯ ಕೂಡ ಇಲ್ಲ.
NDA ಒಕ್ಕೂಟಕ್ಕೆ ಏನು ಎಕ್ಸಿಟ್ ಪೋಲಲ್ಲಿ ಮುನ್ನಡೆ ಅಂತ ಹೇಳ್ತಾರೆ, ತಾವೇನು ಹೇಳ್ತೀರಿ? MP election ನಾಳೆ ರಿಸಲ್ಟ್ ಇದೆ.
ಈಗ ಸರ್ಕಾರದ ಪ್ರಭಾವ ಇದೆ, ಕೇಂದ್ರ ಸರ್ಕಾರದ ಪ್ರಭಾವ ಇದೆ, ಕಲುಷಿತ ವಾತಾವರಣ ಇದೆ. ಆ ಕಲುಷಿತ ವಾತಾವರಣ ಇರಬೇಕಾದ್ರೆ ಈ ಥರ ಸ್ವಾಭಾವಿಕವಾಗಿ ಈ ಥರ ಬರುವಂಥದ್ದು ಸಾಮಾನ್ಯ ಇದೆ. ಈ ಸಮೀಕ್ಷೆ ಸುಳ್ಳಾಗುತ್ತೆ. ಈ ನಮ್ಮ ರಾಜ್ಯದಲ್ಲೂ ಕೂಡ ವಿಧಾನಸಭಾ ಚುನಾವಣೆ ಬಂದಾಗ ಇದೇ ಥರ ಸಮೀಕ್ಷೆ ಕೊಟ್ಟಿದ್ರು, ಅತಂತ್ರ ಬರುತ್ತೆ ಅತಂತ್ರ ಬರುತ್ತೆ ಅಂತ. ಎಲ್ಲಿ ಅತಂತ್ರ ಬಂತು? ನಾವೇ ಸ್ವತಂತ್ರವಾಗಿ ಫುಲ್ 135 ತೊಗೊಂಡ್ವಲ್ಲ. ಆ ರೀತಿಯಾಗಿ ಈ ಸರಿನೂ ಕೂಡ ಸಮೀಕ್ಷೆ ಸುಳ್ಳಾಗುತ್ತೆ. ಇಂಡಿಯಾ ಮೈತ್ರಿಕೂಟ ಕೇಂದ್ರದಲ್ಲೂ ಬರುತ್ತೆ, ರಾಜ್ಯದಲ್ಲೂ ಕೂಡ ನಾವು 16ರಿಂದ 20 ಕ್ಷೇತ್ರ ಖಂಡಿತವಾಗಿ ಗೆದ್ದೇ ಗೆಲ್ತೀವಿ.
ಬೆಂಗಳೂರು ಉತ್ತರದಲ್ಲಿ ರಾಜೀವ್ ಗೌಡ್ರ ಗೆಲುವಿಗೆ ತಾವು ಹಗಲಿರುಳು ಶ್ರಮಿಸಿದ್ರಿ, ಮುಂದಾಳತ್ವ ವಹಿಸಿದ್ರಿ, ಅವರ ಗೆಲುವು ನಿಶ್ಚಿತನ?
100ಕ್ಕೆ 100 ಪಾಲು, 1 ಲಕ್ಷ ಅಧಿಕವಾಗಿ ಮತಗಳ ಲೀಡಲ್ಲಿ ರಾಜೀವ್ ಗೌಡರು ಗೆಲ್ತಾರೆ. ಯಾಕಂದರೆ ಇಲ್ಲಿ ನಮಗೆ ಗ್ಯಾರಂಟಿ ಯೋಜನೆಗಳು ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ನಾವು ಚುನಾವಣೆ ಮಾಡಿದ್ದೀವಿ. ಯಾವ ಸಂಶಯ ಬೇಡ. BJPಯ ಅಭ್ಯರ್ಥಿಗಳು ಅಂತ ಯಾವ ಕಳಪೆ ಸಾಧನೆ ಮಾಡಿದ್ದಾರೆ, ಯಾವ ಸಾಧನೆ ಮಾಡಿರಲಿಲ್ಲ. 10 ವರ್ಷ ಮೋದಿ ಸರ್ಕಾರದ ವೈಫಲ್ಯ ಇತ್ತು. ಹಂಗಾಗಿ ಸಂಪೂರ್ಣವಾಗಿ ಭರವಸೆ ಇದೆ. ಬರೀ ಬೆಂಗಳೂರು ಉತ್ತರ ಅಲ್ಲ, ಬೆಂಗಳೂರು ದಕ್ಷಿಣ ಕೇಂದ್ರದಲ್ಲೂ ಗೆಲ್ತೀವಿ, ಬೆಂಗಳೂರು ಗ್ರಾಮಾಂತರದಲ್ಲೂ ಗೆಲ್ತೀವಿ. ಕರ್ನಾಟಕ ಕಾಂಗ್ರೆಸ್ನ ಭದ್ರಕೋಟೆ ಆಗುತ್ತೆ.
ಎಷ್ಟು ಸೀಟ್ ಗೆಲ್ಬೋದು ಸರ್?
ಅತ್ಯಂತ ಕಡಿಮೆ ಅಂದರೆ 16, ಅತ್ಯಂತ ಕಡಿಮೆ ಅಂದರೆ 16, ಹೆಚ್ಚಂದರೆ 22 ಕ್ಷೇತ್ರಗಳಲ್ಲಿ ಗೆಲ್ಲುವಂಥ ಸಂಪೂರ್ಣ ಭರವಸೆ ಇದೆ. Thank you.